ಈ ದಿನ ಸಂಜೆ ಗೋಳ್ಗೋಡ್ ಸಮೀಪದಲ್ಲಿ ಒಂದು ಬಸ್ ಅವಘಡ ಸಂಭವಿಸಿದೆ. ಸಾಗರ ಅಡುಕಟ್ಟ ಹಲಗೇರಿ ಮೂಲಕ ಸಿದ್ದಾಪುರ ತಲುಪುತ್ತಿರುವಂತಹ ಬಸ್ಸು ಸುಮಾರು ವಿದ್ಯಾರ್ಥಿಗಳನ್ನು ತುಂಬಿಕೊಂಡು ಹೋಗ್ತಾ ಇರುವಾಗ ಗೋಳ್ಗೋಡನ್ನು ಕ್ರಾಸ್ ಮಾಡಿ ಸ್ವಲ್ಪ ಮುಂದಕ್ಕೆ ಬಂದರೆ ಅಲ್ಲಿರ್ತಕ್ಕಂಥ ಒಂದು ಬ್ರಿಡ್ಜನ್ನು ದಾಟುವಾಗ ಕಂಟ್ರೋಲನ್ನು ತಪ್ಪಿ ಅಲ್ಲೇ ಪಕ್ಕದಲ್ಲಿರ್ತಕ್ಕಂಥ ಒಂದು ಕಂದಕಕ್ಕೆ ಉರುಳಿರ್ತಕ್ಕಂಥ ದೃಶ್ಯವನ್ನ ಈ ವಿಡಿಯೋದಲ್ಲಿ ನೀವು ನೋಡ್ತಾ ಇದ್ದೀರಿ. ಬಸ್ಸಿನಲ್ಲಿ ಸುಮಾರು ಇಪ್ಪತ್ತಕ್ಕೂ ಹೆಚ್ಚಿನ ಜನರು ಪ್ರಯಾಣಿಸುತ್ತಿದ್ದು, ಕಂ ಡ್ರೈವರ್ಗೆ ಸ್ವಲ್ಪ ಕಾಲಿಗೆ ಏಟಾಗಿದೆ ಹಾಗೂ ಕಂಡಕ್ಟರ್ಗೆ ಸ್ವಲ್ಪ ಏಟಾಗಿದೆ. ಹಾಗೆ ಒಂದು ನಾಲ್ಕು ಜನ ಮಕ್ಕಳಿಗೆ ಚಿಕ್ಕ ಪುಟ್ಟ ಗಾಯಗಳಾಗಿದೆ. ಈ ಒಂದು ದುರ್ಘಟನೆ ನಂತರ ಗೋಳ್ಗೋಡಿನ ಜನರು ಪ್ರಯಾಣಿಕರನ್ನ ತಮ್ಮ ಸ್ವಂತ ವಾಹನಗಳಲ್ಲಿ ಮತ್ತು ಆಂಬುಲೆನ್ಸ್ ಮೂಲಕ ಹತ್ತಿರದ ಆಸ್ಪತ್ರೆಗಳಿಗೆ ದಾಖಲು ಮಾಡಿದ್ದಾರೆ.
ಹುಡುಗರೆಲ್ಲ ಖುಷಿ ಪಡ್ತಾ ಇದ್ದಾರೆ, ಬಟ್ ಅವ್ರಿಗೆ ಗೊತ್ತಿಲ್ಲ ನಾಳೆಯಿಂದ ಬಸ್ ಬರಲ್ಲ ಅಂತ. ನೋಡಿ, ಗ್ಲಾಸ್ ಎಲ್ಲ ಒಡೆದೋಗ್ಬಿಟ್ಟಿದೆ. ಬಟ್ ತುಂಬ ನೋಡಿ, ಇಲ್ಲಿ ಕೊಳೆ ಬೇರೆ ಇದೆ. ನೋಡಿ, ಸಿರ್ಸಿ ಆಡುಕಟ್ಟ ಸಾಗರ ಹೋಗೋ ಬಸ್ಸು.
ಬಸ್ಸು ಬಿದ್ದಿರೋದು ಭಯಾನಕವಾಗಿ ಕಾಣಿಸ್ತಿದೆ. ಆದರೆ ಅದೃಷ್ಟವಶಾತ್ ದೇವರ ಒಂದು ದಯೆಯಿಂದ ಯಾವುದೇ ರೀತಿಯ ಪ್ರಾಣಹಾನಿಯಾಗಲಿ ಇನ್ನೊಂದಾಗಲಿ ಸಂಭವಿಸಿಲ್ಲ. ಇಲ್ಲಿ ನೋಡಿ, ಗಾಡಿ ಉಲ್ಟಾ ಆಗ್ಬಿಟ್ಟಿದೆ. ಎಲ್ಲ ಕೆಳಗಡೆ ಅಂತ ಪಾರ್ಟ್ಸ್ಗಳೆಲ್ಲ ನಮ್ಮ ಕಣ್ಣಿಗೆ ಕಾಣಿಸ್ತಾನೆ. ಈ ಒಂದು ದುರ್ಘಟನೆಯ ನಂತರ ಪೊಲೀಸರು ಕೂಡ ಬಂದು ಪರಿಶೀಲನೆಯನ್ನು ಮಾಡ್ಕೊಂಡು ಹೋಗಿದ್ದಾರೆ. ನೋಡಿ, ಮೇಲ್ಗಡೆ ರಸ್ತೆ ಇದೆ. ಒಂದು ಇಪ್ಪತ್ತು ಅಡಿ ಕೆಳಗಡೆ ಬಸ್ಸು ಈ ರೀತಿಯಾಗಿ ಬಿದ್ದೋಗಿದೆ. ಹೆಚ್ಚಿನ ವಿಡಿಯೋಗಳಿಗಾಗಿ ನನ್ನ ಒಂದು ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. Thank you all, bye.